ಬೇಬಿ ಏಳು ಬೇಬಿ, ಬೆಳಗಾಯಿತು, ಎಕ್ಸಸೈಸ್ ಮಾಡೋಣ ಏಳು ಬೇಬಿ. ಹೋಗಿ ಶಶಿ, ಬೆಳಗ್ಗೆ ಬೆಳಗ್ಗೆ ಯಾರಪ್ಪ ಎಕ್ಸಸೈಸ್ ಮಾಡ್ತಾರೆ? ನಾನು ಇವಾಗ ಮತ್ತೆ ಮಲಗ್ತಾ ಇದ್ದೀನಿ, ಎದ್ದೇಳು ಬೇಬಿ. ಹೋಗಿ ಶಶಿ, ನಂಗೆ ನಿದ್ದೆ ತುಂಬ ಜೋರಿದೆ. ಇವ್ರಂತೂ ಹೇಳಲ್ಲ, ನಾನು ಎಕ್ಸಸೈಸ್ ಮಾಡ್ತೀನಿ ಇವಾಗ.
ಏನಪ್ಪ ಇದು ಗೊರಕೆ ಸೌಂಡು, ನಿದ್ದೆ ಮಾಡ್ಸೋಕ್ಕೆ ಕೊಡಲ್ಲ. ಏನಪ್ಪ ಈ ಥರ ಗೊರಕೆ ಹೊಡಿತಾರೆ, ರಾತ್ರಿ ಮಲ್ಗಕ್ಕೆ ಕೊಡಲ್ಲ ಇವರು. ಏನಪ್ಪ ಇದು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಸ್ಕೊಡಲ್ಲ. ಹಾಂ, ಏನಿದು ಬೆಳಗ್ಗೆ ಬೆಳಗ್ಗೆ ಹಾಡು ಕೇಳ್ತಾ ಇದೆ? ರೀ ರೀ ಏಳ್ರಿ, ಬೆಳಗಾಯಿತು, ಕುಕ್ಕರ್ ಸೀಟಿ ಊದಿದ್ದು ಸಾಕು, ಎದ್ದೇಳ್ರಿ ಏಳ್ರಿ. ಏನಿದು ಹಾಡು? ಬೆಳಗ್ಗೆದ್ದು ಸುಪ್ರಭಾತ ಕೇಳ್ತಾರೆ, ಇದ್ಯಾವುದಿದು? ಏನು ಹಾಡಾಡ್ತಾ ಇದೆ? ರೀ ರೀ ಎದ್ದೇಳ್ರಿ, ಏಳ್ರಿ, ಬೆಳಗಾಯಿತು.
ಯಾಕೆ ಗಿಟ್ಮುಳಿ ಇಷ್ಟು ತೊಂದರೆ ಕೊಡ್ತಾ ಇದೀಯಾ? ಮಲಗಿದೆ ಅಂತಾನೆ ಮಲಗಕ್ ಬಿಡೆ.
ಹಾಗಲ್ಲ ರೀ, ಇಲ್ಲಿ ನೋಡ್ರಿ, ಹಾಡಾಡೋ ಸೌಂಡ್ ಕೇಳ್ತಾ ಇದೆ.
ಯಾವುದಾದ್ರೂ ಹಾಡು ಇರ್ಲಿ ಬಿಡೆ ಶಾಂತು, ನನ್ನ ಪಾಡಿಗೆ ಮಲ್ಗಕ್ ಕೊಡೆ ಶಾಂತು.
ನಾನೇ ಎದ್ದು ನೋಡ್ತೀನಿ. ಏನಿದು ಹಾಡು, ನಮ್ಮ ಮನೇಲೇ ಕೇಳಿಸ್ತಾ ಇದೆಯಲ್ಲ. ಶಶಿ ಶಶಿ, ಇನ್ನೂ ಮಲಗಿದೆಯೇನು ಶಶಿ? ಎದ್ದೇಳು ಶಶಿ, ಬೆಳಗಾಯಿತು.
ಅತ್ತಿ, ನಾ ಎದ್ದಿದ್ದೀನಿ, ಟೀ ತೊಗೊಂಬರ್ತೀನಿ. ಗುಡ್ ಮಾರ್ನಿಂಗ್ ಅತ್ತೆ, ಟೀ ತಗೊಳ್ಳಿ.
ಶಶಿ, ಏನಿದು ಡ್ರೆಸ್ಸು? ಏನಿದು ನಿನ್ನ ಅವತಾರ? ಇಂಥ ಡ್ರೆಸ್ ಯಾಕೆ ಹಾಕೊಂಡಿದೀಯಾ?
ಅತ್ತೆ, ಇದು ಮಾಡ್ರನ್ ಡ್ರೆಸ್ಸು, ನಾನು ಎಕ್ಸಸೈಸ್ ಮಾಡ್ತಾ ಇದ್ದೆ, ಅದಕ್ಕೇನೆ ಇಂಥ ಡ್ರೆಸ್ ಹಾಕೊಂಡಿದ್ದೀನಿ.
ಶಶಿ, ನೀ ಇಂಥವೆಲ್ಲ ಡ್ರೆಸ್ ಹಾಕೋಬೇಡ. ಎಲ್ಲಿ ಕೇಶವ್ ಇನ್ನೂ ಮಲಗಿದಾನಾ?
ಅತ್ತೆ, ಬೇಬಿ ಇನ್ನೂ ಮಲಗಿದ್ದಾರೆ.
ಬೇಬಿನಾ? ಯಾರದು?
ಇನ್ಯಾರತ್ತೆ, ನಿಮ್ಮ ಪ್ರೀತಿಯ ಮುದ್ದು ಮಗ ಕೇಶವ್.
ಅವನಿಗೆ ನೀನು ಬೇಬಿ ಅಂತೀಯಾ?
ಹೌದು ಅತ್ತೆ, ಪ್ರೀತಿಯಿಂದ ಬೇಬಿ ಅಂತೇನೆ.
ಅತ್ತೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ?
ಕೇಳು ಶಶಿ.
ಅತ್ತೆ, ನೀವು ಮಾವನವ್ರಿಗೆ ಪ್ರೀತಿಯಿಂದ ಏನಂತ ಕರಿತೀರಾ?
ನಾನು ನನ್ನ ಗಂಡನಿಗೆ ಗಂಡ ಅಲ್ಲ ಗುಂಡ ಅಂತ ಕರಿತೀನಿ.
ಮತ್ತೆ ಯಾಕತ್ತೆ, ನಾನು ಬೇಬಿ ಅಂತ ಕರಿಬಾರ್ದಾ?
ಕರಿಯಮ್ಮ ಕರಿ, ನಮ್ಮ ಕಾಲದಲ್ಲಿ ಹಾಗೇನೂ ಇದ್ದಿಲ್ಲ. ಗಂಡನಿಗೆ ರೀ, ಏಳ್ರಿ, ಬರ್ರಿ, ಊಟ ಮಾಡ್ರಿ, ತಿನ್ರಿ, ಕುತ್ಕೋರಿ ಅಂತಲೇ ಕರಿತಿದ್ವಿ. ರೀ ಅಂತ ಹಚ್ಚಿಬಿಟ್ಟೇ ಮಾತಾಡ್ತಿದ್ವಿ.
ನನ್ನ ಮುದ್ದು ಅತ್ತೆ. ಅತ್ತೆ, ನಾಳೆ ಬೇಗ ಹೇಳಿ, ಇಬ್ಬರು ಸೇರಿ ಎಕ್ಸಸೈಸ್ ಮಾಡೋಣ.
ಈ ಎಕ್ಸಸೈಸಾ ನನಗೆ ಯಾಕಮ್ಮ? ಇಲ್ಲಪ್ಪ, ನಾನಂಕರು ಮಾಡೋದಿಲ್ಲ. ಇವಾಗ ನಾ ಚೆನ್ನಾಗೇ ಇದ್ದೀನಿ.
ಹಾಗಲ್ಲ ಅತ್ತೆ, ನಾವು ಫಿಟ್ ಆಗಿರ್ಬೇಕಲ್ವಾ, ಆರೋಗ್ಯವಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಎಕ್ಸಸೈಸ್ ಮಾಡೋಣ. ಬೇಗ ಹೇಳ್ತೀರಾ ನಾಳಿಂತ್ರ?
ಅಮ್ಮ ತಾಯಿ, ನನಗಿಂಥವೆಲ್ಲ ಎಕ್ಸಸೈಸು ಗಿಕ್ಸಸೈಸು ಯಾವುದೂ ಬೇಡ ಆಯಿತಾ? ನೀನೇ ಮಾಡ್ಕೊ. ಹಾಗೆ ಕೇಶವನ್ ಕರ್ಕೊಂಡು ಇಬ್ಬರು ಸೇರಿ ಎಕ್ಸಸೈಸ್ ಮಾಡ್ಕೊಳ್ಳಿ.
ಹಾಗಲ್ಲ ಅತ್ತೆ, ಮಾವನವರು ನೀವು ಇಬ್ಬರು ಸೇರಿ ಎಕ್ಸಸೈಸ್ ಮಾಡಿ, ನಾನು ಕೇಶವು ಇಬ್ಬರು ಸೇರಿ ಎಕ್ಸಸೈಸ್ ಮಾಡ್ತೇವಿ. ಓಕೆನಾ? ಡನ್ನಾ ಅತ್ತೆ? ಮಾಡೋಣವಾ ಎಕ್ಸಸೈಸ್ ನಾಳಿಂತ್ರನಾ?
ಹೊಟ್ಟೆ ತುಂಬ ನಾಷ್ಟ ಆಯಿತು, ಈಗ ಬಾಯಿಗೆ ಮಾತು ಕೊಡಬೇಕು. ನಮ್ಮ ಫ್ರೆಂಡ್ಸ್ ಯಾರೂ ಬರಲೇ ಇಲ್ವಲ್ಲ? ಹಾಂ, ಯಾರೂ ಇಲ್ಲಿ ಓಡಾಡ್ತಾನೆ ಇಲ್ವಲ್ಲ? ಓ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೋ ಏನೋ. ನನ್ನ ಫ್ರೆಂಡ್ಸ್ ಯಾರೂ ಕಾಣ್ತಾ ಇಲ್ವಲ್ಲ? ಆ ದೂರಿಂದ ಯಾರೋ, ಓ ಶ್ರೀಕಾಂತಣ್ಣ ಅನಿಸುತ್ತೆ. ಬನ್ನಿ ಬನ್ನಿ ಶ್ರೀಕಾಂತಣ್ಣ ಬನ್ನಿ.
ಆರಾಮದಿರಿ ಶಾಂತಕ್ಕರ? ಎಲ್ರಿ ಅಣ್ಣರ್ ಕಾಣ್ತಾನೆ ಇಲ್ಲ?
ನಾವೆಲ್ಲ ಆರಾಮದೇವಿ ನೋಡ್ರಿ, ನೀವು ಹೇಗಿದ್ದೀರಾ? ಎಲ್ಲಿ ನಿಮ್ಮ ಜೊತೆ ಬೀಗ್ತಿ ಬಂದೇ ಇಲ್ಲ?
ಇಲ್ರಿ ಶಾಂತಕ್ಕರ, ಸ್ವಲ್ಪ ಅವ್ರಿಗೆ ಯಾಕೋ ಮೈಯಲ್ಲಿ ಹುಷಾರಿಲ್ದಂಗೆ ಇತ್ತು, ಅದಕ್ಕೆ ಮಗಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ ನೋಡ್ರಿ.
ಹೌದ್ರಿ, ಹುಷಾರಿರ್ಲಿಲ್ರಿ. ಇವಾಗ ಹೇಗಿದ್ದಾರ್ರಿ?
ಇವಾಗ ಪರವಾಗಿಲ್ಲ ರೀ, ಹುಷಾರಾಗಿದ್ದಾರೆ.
ಶಶಿ, ಶಶಿ ಹೊರಗಡೆ ಬಾ, ಯಾರು ಬಂದಿದ್ದಾರೆ ನೋಡು.
ಬಂದೆ ಅತ್ತೆ. ಅಪ್ಪ ಯಾವಾಗ ಬಂದೆ ಅಪ್ಪ? ಅಮ್ಮ ಬಂದ್ಲಿಲ್ವಾ ಅಪ್ಪ? ಇಲ್ಲ ಮಗಳೇ, ಅಮ್ಮನಿಗೆ ಸ್ವಲ್ಪ ಹುಷಾರಿದ್ದಿಲ್ಲ, ನೀನು ನೋಡ್ಬೇಕಂತ ತುಂಬ ಅನಿಸ್ತು, ಅದಕ್ಕೇನೆ ನಾನು ಓಡ್ಕೊಂಡು ಓಡ್ಕೊಂಡು ಬಂದ್ಬಿಟ್ಟೆ ಮಗಳೇ. ಹೌದಾ ಅಪ್ಪ? I love you ಪಾ. ಅಪ್ಪ I love you ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರೋ ಮೀಸೆಕಾರ, ಮನಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ ಅಪ್ಪ. I love you ಪಾ. ಅಪ್ಪ I love you ಪಾ. I love you ಮಗಳೇ.
ಶಶಿ, ಮಾತಾಡಿದ್ದು ಸಾಕು, ಅಪ್ಪನ್ನ ಒಳಗೆ ಕರ್ಕೊಂಡು ಹೋಗಿ ನಾಷ್ಟ ಮಾಡಿಕೊಡು ಮಗಳೇ.
ಆಯ್ತು ಅತ್ತೆ. ಅಪ್ಪ ಬಾಪ, ಒಳಗೆ ಹೋಗೋಣ. ಹೌದು ಮಗಳೇ, ಕೇಶವೆಲ್ಲಿ? ಅಪ್ಪ ಒಳಗಡೆ ರೆಡಿ ಆಗ್ತಾ ಇದ್ದಾರೆ, ಬಾಪ ಒಳಗಡೆ ಹೋಗೋಣ.
ಏನಿದು ನಮ್ಮ ಗಿಡ್ಡ ಹೋತ್ ಮರಿ ಇಲ್ಲೇ ಕುಂತಿದೆಯಲ್ಲ ನನ್ನ ಕಾಯ್ಕೊಂತ. ಶಾಂತು ಶಾಂತು, ಏನು ಹೊರಗಡೆ ನನ್ನೇ ಕಾಯ್ತಾ ಇದೀಯಾ ಅನ್ಸುತ್ತೆ?
ಹೌದ್ರಿ, ನಿಮ್ಮನ್ನೇ ಕಾಯ್ತಾ ಇದ್ದೆ. ಒಳಗಡೆ ಶಶಿ ತಂದೆ ಶ್ರೀಕಾಂತ್ ಅಣ್ಣ ಬಂದಿದ್ದಾರೆ, ನಿಮ್ಮನ್ನ ಕೇಳ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ.
ಹೌದಾ, ಯಾವಾಗ ಬಂದರು?
ಇವಾಗ ಬಂದರು, ಈಗ ಒಳಗಡೆ ಹೋಗಿದ್ದಾರೆ.
ಹೌದು ಗಿಡ್ಮುಳಿ, ಅವ್ರಿಗೇನಾದ್ರೂ ತಿನ್ನಕ್ ಗಿನ್ನಕ್ ಕೊಟ್ಟೇ ಇಲ್ಲ?
ಒಳಗಡೆ ಶಶಿ ಇದ್ದಾಳೆ ರೀ, ಕೊಡ್ತಾಳೆ. ಬನ್ನಿ ಒಳಗಡೆ ಹೋಗೋಣ. ಹಾಯ್ ಫ್ರೆಂಡ್ಸ್, ನಾನು ಹೊಸ ಕಥೆಯನ್ನು ಅಪ್ಲೋಡ್ ಮಾಡಿದ್ದೀನಿ, ಅಪ್ಪನ ಮಗಳು ಅಂತ. ಒಂದನೇ ಭಾಗವನ್ನು ಅಪ್ಲೋಡ್ ಮಾಡಿದ್ದೀನಿ, ಈಗ ಎರಡನೇ ಭಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please please please.
Please friends, ನಮ್ಮ ಕತೆಗಳನ್ನು ನೋಡಿ ಇಷ್ಟಪಡಿ.